ನಮಸ್ಕಾರ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಇವತ್ತು ರಾತ್ರಿಗೆ ಚಂದ್ರ ದರ್ಶನ ಆಯ್ತಲ್ಲ ಗುರು, ಚಂದ್ರ ದರ್ಶನ ಮಾಡಿದ್ಮೇಲೆ ನಾವು ಚಂದ್ರ ನೋಡಿದ್ವಿ ಬ್ರೋ ಅಂತ ಕಮೆಂಟ್ ಹಾಕೋದ್ ಮಾತ್ರ ಮರಿಬೇಡ್ರಿ ಗುರು. ಇವತ್ತಿನಿರುವಂತ ಮೋಡ್ ಯಾವ್ದಪ್ಪ ಅಂತಂದ್ರೆ ಸಖತ್ತಾಗಿರುವಂತ ರಿಫ್ಲೆಕ್ಷನ್ ಕಿಂಗ್ ಅಂತಾನೆ ಕರೆಸ್ಕೊಳ್ಳುವಂತ ನಮ್ಮ ಬಸ್ಸಿಡಲ್ಲಿ ಶಾಡೋ ಕಿಂಗ್ ರಿಫ್ಲೆಕ್ಷನ್ ಕಿಂಗ್ ಅಂತಿದ್ರೆ ಇದೇ ಮೋಡ್ ಗುರು, ಸಖತ್ತಾಗಿದೆ. ಸೊ ಈ ಒಂದು ಮೋಡು, ಈ ಒಂದು ಲಿವರಿ ಎರಡು ಕೂಡ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಇದು ನಮ್ಮ ಓಲ್ಡ್ is gold series ನ 10ನೇ video. So old is gold ಸೀರೀಸ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಓಲ್ಡ್ is gold series ನ 9ನೇ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬರ್ರಿ. ದುರ್ಗದ ಹುಲಿ TT ಅಂತ ಒಂದು ಲಿವರಿ ಮಾಡಿರೋದು ಸ್ನೇಹಿತರೆ. ದುರ್ಗದ ಹುಲಿ ಗ್ರೀನರಿ ಗ್ರೀನರಿ ಸಖತ್ತಾಗಿರುವಂತದ್ದು ಗುರು, ಹೆವಿ ಮಾಸ್ TT livery ಗುರು. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಫೇಮಸ್ ಆಗಿದೆ. ಸೊ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಮತ್ತೆ ಇದು ಅದು ಸೇಮ್ ಐತಲ್ಲ ಗುರು ಅನ್ಬೇಡ್ರಿ, ಅದೇ ಬೇರೆ ಇದೇ ಬೇರೆ ಗುರು. ಇದು ಒಂಥರ ರಿಫ್ಲೆಕ್ಷನ್ ಕಿಂಗ್ ಗುರು, ಲೈಟಿಂಗ್ಸ್ ಅಲ್ಲಿ ಇದು ಕಿಂಗ್ ಅಂತ ಹೇಳ್ಬೋದು. ಸೊ ಅದ್ರಲ್ಲೂ ಕೂಡ ಲೈಟಿಂಗ್ಸ್ ಇದಾವೆ, ಬಟ್ ಈ ಲೆವೆಲ್ ಇಲ್ಲ ಗುರು. ಸೊ ಇದ್ರಲ್ಲಿ ಒಂಥರ ಸ್ಪೆಷಲ್ ಲೈಟಿಂಗ್ಸ್ ಎಲ್ಲ ಕೊಟ್ಟವ್ರೆ ಗುರು. ನೋಡ್ತಾ ಇರ್ಬೋದು ಸ್ನೇಹಿತರೆ ಯಾವ ತರ ಇದೆ ಅಂತಂದು ಗುರು. ಇವತ್ತು ಸೀರೀಸ್ 10 ವಿಡಿಯೋ ಇದು. ದಯವಿಟ್ಟು ದಯವಿಟ್ಟು ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಆದಷ್ಟು ಹೊಸ ಹೊಸ ಪ್ರಯತ್ನಗಳಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಒನ್ಸ್ ಅಗೇನ್ ಎಲ್ಲರೂ ಕೂಡ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಗುರು, ಇದೇ ಅಲ್ಲ ಗುರು ಅಸಲಿ ಹೊಸ ವರ್ಷ. ಸೊ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅಸಲಿ ಹೊಸ ವರ್ಷ ಗುರು ಇದು. ಸೊ ನಮ್ಮ ಹಿಂದೂಗಳ ಅಸಲಿ ವರ್ಷ ವರ್ಷ. ಸೊ ಎಲ್ಲ ಒಂದು ಒಳ್ಳೇದಾಗ್ಲಿ ಎಲ್ಲರೂ ಕೂಡ ಅಂತ ಹೇಳ್ತಾ ಗುರು, ಇನ್ಮೇಲೆ ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಎಲ್ಲರೂ ಕೂಡ ಎಂಜಾಯ್ ಮಾಡಿ. ಡೈಲಿ ವಿಡಿಯೋಗಳಿಗೆ ಕಮೆಂಟ್ ಹಾಕೋದು, ಲೈಕ್ ಮಾಡೋದು, ಶೇರ್ ಮಾಡೋದು, ಹಂಗೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸೋದು ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಖುಷಿ ವಿಚಾರ ಹೇಳ್ಬೇಕು ಗುರು, 75K complete ಆಗಿದೆ ಗುರು ನಮ್ಮ ಚಾನಲ್ ಅಲ್ಲಿ. ಸೊ ನನಗಂತೂ ಬಹಳ ಖುಷಿ ಆಗೋಯ್ತು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ರಿ, ಗೇಮಿಂಗ್ ಚಾನಲ್ಗಳನ್ನ ಬೆಳೆಸ್ತಾ ಇರ್ರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ ಗುರು. ಈ ಒಂದು TTಗೆ ಲಿವರಿ ಮಾಡಿರೋರು ನಮ್ಮ ಬೆಂಕಿ ಗೇಮರ್ ಕನ್ನಡ, ನೀವೆಲ್ಲ ನೋಡೇ ಇರಬಹುದು. ದುರ್ಗದ ಹುಲಿ ಲಿವರಿ ಮಾಡಿದ್ದು ಕೂಡ ಅವರೇ. ಸೊ ಅವರಿಗೆ ಒಂದು thanks ಹೇಳಲೇಬೇಕು ನೀವು. ಸೊ ಗುರು ಎಲ್ಲರೂ ಹೋಗ್ಬಿಟ್ಟು ಬೆಂಕಿ ಅಣ್ಣ thank you ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ ಅಂತ ಕಮೆಂಟ್ ಹಾಕ್ರಿ. ಯಾಕೆಂದ್ರೆ ಚಿಕ್ಕ ಚಿಕ್ಕ ಚಾನಲ್ಗಳನ್ನ ಕೂಡ ಬೆಳೆಸ್ಬೇಕು, ಕಡಿಮೆ ಸಬ್ಸ್ಕ್ರೈಬರ್ಸ್ ಇದ್ರೆ ಅಂತ ಅವ್ರನ್ನ ಅಲುಗಳಿಬಾರ್ದು ಗುರು. ತುಂಬಾ ಚೆನ್ನಾಗಿ ಲಿವರಿನ ಕ್ರಿಯೇಟ್ ಮಾಡಿರುವಂತದ್ದು ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತಂದು. ಸೊ ಲೆಜೆಂಡ್ ಹಾಲಿಡೇಸ್ ಅಂತ ಫ್ರಂಟ್ ಅಲ್ಲಿ ಹಾಕಿರುವಂತದ್ದು ಗುರು. ಮೋಡ್ ಕೂಡ ಅಷ್ಟೇ ಗುರು, ತುಂಬಾ ಮಾಡಿಫೈಡ್ ಆಗಿರುವಂತ ಮೋಡು. ಸೊ ಎರಡು ಹೆಡ್ಲೈಟ್ ಎಕ್ಸ್ಟ್ರಾ ಕೊಟ್ಟಿರುವಂತದ್ದು. ಮತ್ತೆ ಈ ಮೋಡ್ ಅಲ್ಲಿ ಫ್ರಂಟ್ ಲುಕ್ ತುಂಬಾ ಚೆನ್ನಾಗಿ ಕೊಟ್ಟವ್ರೆ ಗುರು, ನೋಡ್ತಾ ಇರ್ಬೋದು. ಲುಕ್ ವೈಸ್ TT mode ಕೂಡ ಸಖತ್ತಾಗಿದೆ, ಅದಕ್ಕೆ ತಕ್ಕನಾಗಿರುವಂತ ಲಿವರಿ ಕೂಡ ಇದೆ. ಎರಡು ಕೂಡ ಸೇರಿದ್ರೆ ಹಾಲು ಜೇನು ಒಂದಾಗಿದಂತೆ ಅಂತಂದಿರುತ್ತೆ ಗುರು, ಸಖತ್ತಾಗಿರುತ್ತೆ. ಸೊ ಹಂಗೆ ಸೈಡ್ ಲುಕ್ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಒಂದು ಮೋಡಲ್ಲಿ ಮಾಡಿಫೈಡ್ ಇರುವಂತ ಗೋಲ್ಡ್ ಫಿನಿಶಿಂಗ್ ವೀಲ್ಗಳು ಬರ್ತಾವೆ ಗುರು. ಸೊ ಗೋಲ್ಡ್ ಫಿನಿಶಿಂಗ್ ವೀಲ್ಸ್ ಗಳು ಬರ್ತವೆ. ನೋಡ್ತಾ ಇರ್ಬೋದು ವೀಲ್ ಕ್ಯಾಪ್ ಗೋಲ್ಡ್ ಫಿನಿಶಿಂಗ್ ಅಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತಂದು. ಗುರು, ಈ ಮೋಡ್ ಫೇಮಸ್ ಆಗಿದ್ದೇ ಏನು ಗೊತ್ತಾ? ಇದರಲ್ಲಿರುವಂತ ಲೈಟಿಂಗ್ಸ್ ಗೆ ಗುರು. ಲೈಟಿಂಗ್ಸ್ ಅಂತಂದ್ರೆ ಈ ಕಾಮನ್ ಆಗಿರುವಂತ ಲೈಟಿಂಗ್ಸ್ ಅಲ್ವೇ ಅಲ್ಲ, ಇದರಲ್ಲಿ ರಿಫ್ಲೆಕ್ಷನ್ಸ್ ಲೈಟಿಂಗ್ಸ್ ಇದಾವೆ ಗುರು. ಅಂದ್ರೆ ನೀವು ETS 2 ಅಂದ್ರೆ ಯೂರೋ ಟ್ರಕ್ ಸಿಮ್ಯುಲೇಟರ್ 2 ಗೇಮ್ ನ ನೋಡಿದ್ರೆ ನಿಮ್ಗೆ ಆ ಒಂದು ETS 2 ನಲ್ಲಿ ನೈಟ್ ಮೋಡ್ ಅಲ್ಲಿ ಪ್ಲೇ ಮಾಡುವಾಗ ನೀವು ಲೈಟಿಂಗ್ಸ್ ಆನ್ ಮಾಡಿದ್ರೆ ಅಂತಂದ್ರೆ ಅದ್ರ ಲೈಟ್ ಏನಿರುತ್ತೆ ಲೈಟ್ ಅದ್ರ ಪಕ್ಕದಲ್ಲೆಲ್ಲ ನಿಮಗೆ ಶಾಡೋ ಬಿದ್ದಿರುತ್ತೆ. ಅಂದ್ರೆ ಒಂಥರ ನಿಮ್ಗೆ ಲೈಟ್ ಹತ್ತಿತೇನೋ ಅಂತ ನಿಮಗೆ ಕಾಣಿಸುತ್ತೆ. ಮತ್ತೆ ನೆಲದ ಮೇಲೆಲ್ಲ ಬಿದ್ದಿರುತ್ತೆ ಗುರು. ಸೊ ಆ ತರ ಇರುತ್ತೆ. ಬಟ್ ನಿಮ್ಗೆ ಬಸ್ಸಿಡಲ್ಲಿ ಈ ಲೆವೆಲ್ ಇರೋ ಮೋಡ್ ಅಂತಂದ್ರೆ ಇದೊಂದೇ ಮೋಡ್ ಗುರು. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ನೀಟಾಗಿ ರಿಫ್ಲೆಕ್ಷನ್ಸ್ ಎಲ್ಲ ಕೊಟ್ಟಿರುವಂತದ್ದು ಅಂತಂದು. ಅಂದ್ರೆ ನಿಮ್ಗೆ ಸೈಡ್ ಅಲ್ಲಿ ನೀಲಿ ಕಲರ್ ಲೈಟ್ಸ್ ಮತ್ತೆ ಮೇಲ್ಗಡೆ ಟಾಪ್ ಮೇಲೆ ಅಷ್ಟೇ ಗುರು, ಟಾಪ್ ಮೇಲೆ red colour light full finishing ಕೊಟ್ಟವ್ರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗುರು. ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಕೊಟ್ಟವ್ರೆ ಗುರು. ಸೈಡ್ ಅಲ್ಲಿ ಲಿವರಿ ನೋಡ್ತಾ ಇರ್ಬೋದು, ಟ್ಯಾರರ್ ಅಂತ ಆಗಿರುವಂತದ್ದು. ಟ್ಯಾರರ್ ಸಖತ್ ಮಾಸಾಗಿದ್ದಾರೆ ಗುರು. ಮತ್ತೆ ಮೇಲ್ಗಡೆ ಪಬ್ಜಿ, ಒಂದು ಜಮಾನದಲ್ಲಿ ನಾನು ಬಾರಿ ಪಬ್ಜಿ ಆಡ್ತಿದ್ದೆ ಗುರು. ಪಬ್ಜಿ BGMI ಎಲ್ಲ ಆಡ್ತಿದ್ದೆ. ಬಟ್ ಇವಾಗ ಫೋನು ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ ಅನ್ನುತ್ತೆ. ಬಸ್ಸಿಗೆ ಸಪೋರ್ಟ್ ಆಗಲ್ಲ. ಇನ್ನು BGMI ಎಲ್ಲ ಬೇರೆ ದೊಡ್ಡ ಬೇರೆ ಮಾತು ಗುರು, ಬೇರೆ ಲೆವೆಲ್ ಗೇಮ್ಗಳು ಅವೆಲ್ಲ ಆಡಕ್ ನಮ್ಮ ಫೋನ್ಗಳು ಸಪೋರ್ಟ್ ಆಗಲ್ಲ. ಮತ್ತೆ ಸೈಡಲ್ಲಿ ಲಿವರಿಗಳು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ನೀಟಾಗಿ ಮಾಡಿರುವಂತದ್ದು. ತುಂಬಾ ಚೆನ್ನಾಗಿ ಲಿವರಿ ವರ್ಕ್ ಮಾತ್ರ ಸಖತ್ತಾಗಿ ಮಾಡೋರೆ. ಮತ್ತೆ ಬ್ಯಾಕ್ ಸೈಡ್ ಕೂಡ ಅಷ್ಟೇ ಗುರು, ಇದರಲ್ಲಿ ಶಾಡೋಸ್ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಲಿವರಿಯಲ್ಲೂ ಅಷ್ಟೇ ಗುರು, ತುಂಬಾ ನೀಟಾಗಿ ಲಿವರಿಯಲ್ಲಿ ಸ್ಟಿಕ್ಕರಿಂಗ್ಸು. ಮತ್ತೆ ಸೈಡಲ್ಲಿ ನೋಡ್ತಾ ಇರ್ಬೋದು Old Is Gold Series 9 ಅಂತ ಹಾಕಿರುವಂತದ್ದು. ಇದು ಸ್ಪೆಷಲ್ ಆಗಿ ಓಲ್ಡ್ is gold series ನ 9ನೇ ಒಂದು ವಿಡಿಯೋ ಅಂತಾನೆ ಮಾಡಿರುವಂತ ಲಿವರಿ ತುಂಬಾ ಚೆನ್ನಾಗಿದೆ. ಲಿವರಿ ಮೋಡ್ ಅಂತೂ ಸಖತ್ ನೆಕ್ಸ್ಟ್ ಲೆವೆಲ್ ಗುರು. ಈ ಲಿವರಿ ಇನ್ನೊಂದು ಇಷ್ಟ ಆಗುವಂತ ಮ್ಯಾಟ್ರ್ ಏನ್ ಗೊತ್ತಾ? ಲಿವರಿಯಲ್ಲಿ ಸ್ಟಿಕ್ಕರಿಂಗ್ ವರ್ಕ್ ಸಗದ ಮಾಡೋದೆ ಗುರು. ನೋಡ್ತಾ ಇರ್ಬೋದು ಟೆರರ್ ಅಂತ ನಿಮ್ಗೆ ಮಸ್ತ್ ಕಾಣಿಸ್ತಾ ಇದೆಯಲ್ಲ, ಅದರಿಂದ ಎಷ್ಟು ಪರಿಶ್ರಮ ಇದೆ ಅಂತ ನಮ್ಮ ಬೆಂಕಿ ಗೇಮರ್ಗೆ ಮಾತ್ರ ಗೊತ್ತು. ಯಾಕಂದ್ರೆ ತುಂಬಾ ಟೈಮ್ ತಗೊಳುತ್ತೆ ಗುರು. ಆ ಸೈಡ್ ಪ್ಯಾಟರ್ನ್ ನೋಡ್ತಾ ಇರ್ಬೋದು, ಗ್ರಾಫಿಕ್ಸ್ ನ ತುಂಬಾ ಕಷ್ಟಪಟ್ಟು ಹುಡುಕಿ ಹಾಕಿ ಮಾಡಿರ್ತಾರೆ. ಸೊ ಹಂಗಾಗಿ ನೀವೆಲ್ಲ ನಮ್ಮ ಬೆಂಕಿ ಗೇಮರ್ಗೆ ಒಂದು thanks ಹೇಳಲೇಬೇಕು. ಸೊ ಇವಾಗ ನಿಮ್ಗೆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಗುರು. ಸೊ ನೀವು ಏನ್ ಲಿವರಿ ಡೌನ್ಲೋಡ್ ಮಾಡ್ಕೊಳಕ್ ಹೋಗ್ತೀರಾ, ಹಂಗೆ ಒಂದು ಕಮೆಂಟ್ ಹಾಕ್ರಿ ಗುರು ನಮ್ಮ ಬೆಂಕಿಗೆ, ಬೆಂಕಿ ಅಣ್ಣ ಸೂಪರ್ ಅಣ್ಣ, ಬೆಂಕಿ ಅಣ್ಣ, ಬೆಂಕಿ ಲಿವರಿ ಅಣ್ಣ ಅಂತ ಏನಾದ್ರು ಒಂದು ಹಾಕ್ರಿ. ಹಂಗೆ ಹಾಕಿದ್ರೆ ಅವ್ರಿಗೆ ಕೂಡ ಖುಷಿ ಆಗುತ್ತೆ ಗುರು. ಹಾಕ್ರಿ ಕಮೆಂಟು, ಮಾಡ್ರಿ ಲೈಕ್ಸು ಅಂತ ಹೇಳ್ತಾ ಗುರು ನೋಡ್ತಾ ಇರ್ಬೋದು ಲಿವರಿ ಮಾತ್ರ ನನಗಂತೂ ಬಹಳ ಇಷ್ಟ ಆಯ್ತು. ಮೇಲ್ಗಡೆ ಮಿಸ್ಟರ್ ಕನ್ನಡಿಗ ಅಂತ ಹಾಕಿದ್ರೆ ಮೇಲ್ಗಡೆ ಆ ಸ್ಟಿಕ್ಕರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮುಂದಗಡೆಗೆ ಕನ್ನಡದ ಕಂದ ಮತ್ತೆ ಟೆರರ್ ಅಂತ ಹಾಕಿದ್ರಲ್ಲ, ಅದು ಬಹಳ ಇಷ್ಟ ಆಯ್ತು ಗುರು. ಈ ಲಿವರಿ ಮಾತ್ರ ಸಖತ್ತಾಗಿದೆ. ಮೋಡ್ ಅಂತೂ ಹಳೆಯದು, ಲಿವರಿ ಅಂತೂ ಹೊಸದು. ಹಳೆ ಮೋಡ್ಗೆ ಹೊಸ ಲಿವರಿ ಸೀರೀಸ್ ಗೊತ್ತಲ್ವಾ, Old is Gold Series. ಅದು ನಮ್ಮ ಕ್ರೇಜಿ ಗೇಮಿಂಗ್ ಕನ್ನಡ ಚಾನಲ್ ಕಡೆಯಿಂದ. ಸ್ನೇಹಿತರೆ, ಈ ಒಂದು ಸೀರೀಸ್ಗೆ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಇದೇ ರೀತಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಇನ್ನು ಮುಂದೆ ವಿಡಿಯೋಸ್ ಮಿಸ್ ಆಗಲ್ಲ ಗುರು. ಇಷ್ಟು ದಿನ ಸ್ವಲ್ಪ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಇನ್ನು ಮುಂದೆ ಏನೇ ಬರಲಿ ಡೈಲಿ ಬೆಳಗ್ಗೆ ವಿಡಿಯೋಸ್ ಬರ್ತಾ ಇರ್ತವೆ. ಮತ್ತೆ ಓಲ್ಡ್ is gold series ಅಷ್ಟೇ ಗುರು, ಮಿಸ್ ಆಗಲ್ಲ. ವಿಡಿಯೋಸ್ನ ನೋಡಿ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಸೊ ಗೇಮ್ ಪ್ಲೇ ಎಂಜಾಯ್ ಮಾಡಿ, ಹಂಗೆ ನಿಮ್ಮ ಕನ್ನಡದ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ರಿ ಗುರು. ಈ ಮೋಡ್ ರಿಲೀಸ್ ಆಗಿ 2 ವರ್ಷ ಹತ್ರ ಬಂತು, 2 ವರ್ಷದ ಹಳೆ ಮೋಡ್ ಗುರು. ಆದ್ರೂ ಇವಾಗ್ಲೂ ಈ ಮೋಡಿಂಗ್ ಕದರ್ ಕಮ್ಮಿ ಆಗಿಲ್ಲ, ಸಖತ್ತಾಗಿದೆ ಮೋಡು. ಮತ್ತೆ ಮೋಡಲ್ಲಿ ಕಂಟ್ರೋಲ್ಸ್ ಮಾತ್ರ ಸಖತ್ತಾಗಿದೆ ಗುರು. ಸೊ ಸಸ್ಪೆನ್ಷನ್ ಮಾತ್ರ ಸಖತ್ತಾಗಿ ಕೊಟ್ಟವ್ರೆ, ಮತ್ತೆ ಬ್ರೇಕಿಂಗು ಸ್ಟೇರಿಂಗು ಎಲ್ಲ ಕೂಡ ಪರ್ಫೆಕ್ಟ್ ಅಂತ ಹೇಳ್ಬೋದು ಗುರು. ಲಿವರಿ ಮೋಡು ಎಲ್ಲ ಕೂಡ ಡೌನ್ಲೋಡ್ ಮಾಡ್ಕೊಳ್ರಿ, ಪ್ಲೇ ಮಾಡ್ರಿ. ಡೌನ್ಲೋಡ್ ಮಾಡೋದು ಇನ್ಸ್ಟಾಲ್ ಮಾಡೋದು ಎಲ್ಲ ಕೂಡ ಹೇಳ್ಕೊಡ್ತೀನಿ, ಪೂರ್ತಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವಾಗ ಡೌನ್ಲೋಡ್ ಮಾಡೋದಂಗೆ ಅಂತ ಹೇಳ್ಕೊಡ್ತೀನಿ. ಸ್ನೇಹಿತರೆ, ನೀವು ಈ ಥರ ಗೇಮ್ ಆಡಬೇಕಂದ್ರೆ ಫಸ್ಟು ನೀವು ಗೇಮ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ, ಈ ಬಸೀಡ್ ಅಂತ ಐತಲ್ವ, ಈ ಗೇಮ್ನ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಪ್ಲೇಸ್ಟೋರಿಂದನಾದರೂ ಡೌನ್ಲೋಡ್ ಮಾಡ್ಕೊಳ್ರಿ, ಅಥವಾ APK OBB game already video ಮಾಡಿದ್ದೀನಿ. ಸೊ ಆ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದನ್ನಾದ್ರೂ ಡೌನ್ಲೋಡ್ ಮಾಡ್ಕೊಳ್ರಿ. ಒಟ್ಟಲ್ಲಿ ನಿಮ್ಮ ಫೋನಲ್ಲಿ ಈ ಬಸ್ಸಿಡ್ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಮಾಡ್ಕೊಂಡ ನಂತರ ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ನೀವು ಈ TT ಮೋಡ್ನ ಹಾಕೊಳ್ಳೋದು ಹೆಂಗೆ? ಇವಾಗ ಏನು ನೋಡಿದ್ರೆ ರಿಫ್ಲೆಕ್ಷನ್ ಕಿಂಗ್ ಸಖತ್ತಾಗಿರುವಂಥ ಈ ಕಾಮನ್ ಕ್ಲಬ್ ಅವ್ರು ಮಾಡಿರುವಂಥ ಈ TT ಮೋಡ್ನ ಹಾಕೊಳ್ಳೋದು ಹೆಂಗೆ ಅಂತಂದರೆ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಂದರೆ ಈ ವಿಡಿಯೋದು ಏನು ನಿಮಗೆ ಟೈಟಲ್ ಇದೆ ಹೆಸರು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಎಲ್ಲ ವಿಡಿಯೋ ಲಿಂಕ್ಗಳನ್ನೂ ಕೂಡ ಹಾಕಿರ್ತೀನಿ. ಅಲ್ಲಿ ನಿಮಗೆ ಈ ಒಂದು TT mode link ಅಂತ ಹಾಕಿ, ಅಂದರೆ ಮಾಡಿಫೈಡ್ TT mode link ಅಂತ ಹಾಕಿ ಒಂದು ಯೂಟ್ಯೂಬ್ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ಆ ಯೂಟ್ಯೂಬ್ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಇವರ ವಿಡಿಯೋ ಓಪನ್ ಆಗುತ್ತೆ. ಇವಾಗ ಏನು ನೋಡ್ತಾ ಇದ್ರ ಕಾಮನ್ ಕ್ಲಬ್ ಅವರ ಯೂಟ್ಯೂಬ್ ಚಾನಲಲ್ಲಿ. ಸೊ 2 ವರ್ಷದಿಂದ ರಿಲೀಸ್ ಆಗಿರುವಂಥ ಈ ಮೋಡ್ ಗುರು, ಇದು ಓಲ್ಡ್ ಮೋಡು. ಸೊ ಆದರೂ ಕೂಡ ಸಖತ್ತಾಗಿದೆ. ಈ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಇವಾಗ ತೋರಿಸ್ತೀನಿ. ಸೊ ಈ ವಿಡಿಯೋನ ನೀವು ಕೂಡ ಓಪನ್ ಮಾಡ್ಕೊಳ್ಳಿ. ಇಲ್ಲೇ ನೋಡ್ತಾ ಇದ್ದಾರೆ, ಈ ವಿಡಿಯೋದಲ್ಲಿ ನೀವು ಪೂರ್ತಿ ನೋಡಬೇಕಾಗುತ್ತೆ ಗುರು. ಇವಾಗ ಏನು ನೋಡ್ತಾ ಇದ್ರ, ಇದು 5 ನಿಮಿಷ 9 ಸೆಕೆಂಡ್ ಇದೆ. ಈ ವಿಡಿಯೋನ ನೀವು ಪೂರ್ತಿ ನೋಡಬೇಕಾಗುತ್ತೆ. ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಈ TT ಮೋಡ್ನ ಪಾಸ್ವರ್ಡ್ ಸಿಗುವಂಥದ್ದು. ಪಾಸ್ವರ್ಡ್ ಇರುತ್ತೆ ಗುರು, ಈ ಮೋಡ್ಗೆ ಒಂದು ಪಾಸ್ವರ್ಡ್ ಇರುತ್ತೆ. ಸೊ ಆ ಪಾಸ್ವರ್ಡ್ ಇವರು ಈ ವಿಡಿಯೋದ ಮಧ್ಯದಲ್ಲಿ ಕೊಟ್ಟಿರ್ತಾರೆ. ಒಂದೇ ಒಂದು ಸೆಕೆಂಡ್ ಬ್ಲಿಂಕ್ ಆಗುತ್ತೆ. ನೀಟಾಗಿ ಕೇರ್ಫುಲ್ಲಾಗಿ ಪೂರ್ತಿ ವಿಡಿಯೋ ನೋಡಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ರಿ. ನೆಕ್ಸ್ಟ್ ಎಲ್ಲಿ ಹಾಕ್ಬೇಕಂತ ಹೇಳ್ತೀನಿ. ಇವಾಗ ಪಾಸ್ವರ್ಡ್ನ ತಗೊಂಡ್ರ, ಇವಾಗ ಇವರ ವಿಡಿಯೋದ ಹೆಸರು ಮೇಲೆ ಕ್ಲಿಕ್ ಮಾಡಿ, ಡಿಸ್ಕ್ರಿಪ್ಷನ್ ಓಪನ್ ಆಯಿತು. ಇವಾಗ ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ ಸೀದಾ ಕೆಳಗಡೆ ಬಂದರೆ ಇಲ್ಲಿ ಮೋಡ್ ಲಿಂಕ್ ಅಂತ ಹಾಕಿದ್ರೆ ನೋಡ್ರಿ, ಇದೇ ಡೌನ್ಲೋಡ್ ಲಿಂಕು. ಈ ಮೋಡ್ ಲಿಂಕ್ ಅಂತ ಇದೆಯಲ್ವಾ, ಈ ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇವಾಗ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ, ನೀಟಾಗಿ ನೋಡ್ಕೊಳ್ರಿ. ಕೆಳಗಡೆ ಬಂದರೆ ಫಸ್ಟ್ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ಮ ಫೋನಿನ ಬ್ಯಾಕ್ ಪ್ಯಾಡನ್ನು ಒಂದ್ಸತಿ ಕ್ಲಿಕ್ ಮಾಡಿರಿ. ಇಲ್ಲಿ 5 ಸೆಕೆಂಡ್ ವೆಯ್ಟ್ ಮಾಡೋಕ್ಕೆ ಕೇಳುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿದ ತಕ್ಷಣ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿರಿ.
ಅದಾದಮೇಲೆ ಲಾಸ್ಟ್ ಮೂರನೇ ಸ್ಟೆಪ್ಪು ಸ್ಟಾರ್ಟ್ ಡೌನ್ಲೋಡು ಫೋನಿನ ಬ್ಯಾಕ್ ಬಟನ್ನು, ಸ್ಟಾರ್ಟ್ ಡೌನ್ಲೋಡು back button. ಇದೇ ರೀತಿ 2-3 ಸತಿ ಮಾಡಿರಿ, ಆಟೋಮೆಟಿಕಲಿ ನಿಮ್ಮ ಮೋಡ್ ಡೌನ್ಲೋಡ್ ಆಗುತ್ತೆ. ಈ ಥರ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ATV2 ಅಂತ ಈ ಮೋಡಿನ ಹೆಸರು, ATV2.zip ಅಂತಂದು 8.07 MBದು. ಸೊ ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕಾಗಿ ಈ ಥರ ಕೇಳ್ತೈತೆ. ನಿಮಗೆ ಈ ಥರ ಏನು ಕೇಳೋದಿಲ್ಲ. ಸೊ ಆಟೋಮೆಟಿಕಾಗಿ ಡೌನ್ಲೋಡ್ ಆಗುತ್ತೆ ಈ ಥರ. ಈ ಥರ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ, ಈ ಫೈಲ್ನ ಪೂರ್ತಿ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇನ್ನೊಂದು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೀವೇನು ನೋಡಿದ್ರಿ, ಈ TT ಮೋಡ್ನ ಡೌನ್ಲೋಡ್ ಮಾಡ್ಕೊಂಡ್ರಿ. ಇವಾಗ ಈ ಟೆರರ್ ಲೆಜೆಂಡ್ ಹಾಲಿಡೇಸ್ದು ಒಂದು ಲಿವರಿ ಡೌನ್ಲೋಡ್ ಮಾಡ್ಕೋಬೇಕಲ್ವಾ? ಸೊ ಈ ಲಿವರಿ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ಲು. ನೀವೇನು ಮೋಡ್ ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಅದೇ ಒಂದು ಮೋಡ್ ಲಿಂಕ್ನ ಕೆಳಗಡೆಗೆ ಈ ಲೆಜೆಂಡ್ ಹಾಲಿಡೇಸ್ ಲಿವರಿ ಲಿಂಕ್ ಅಂತ ಹಾಕಿ ಇನ್ನೊಂದು ಯೂಟ್ಯೂಬ್ ವೀಡಿಯೋ ಲಿಂಕ್ ಹಾಕಿರ್ತೀನಿ. ಅದು ನಮ್ಮ ಬೆಂಕಿ ಗೇಮರ್ ಇನ್ ಕನ್ನಡ ಅವ್ರದ್ದು ಚಾನಲಿಂದು ವೀಡಿಯೋ. ಸೊ ಆ ವಿಡಿಯೋನ ನೀವು ಕೂಡ ಓಪನ್ ಮಾಡ್ಕೊಳ್ಳಿ. ನಿಮಗೆ ಈ ಒಂದು ಲಿವರಿ ಡೌನ್ಲೋಡ್ ಮಾಡೋದು ಭಾಳ ಕಷ್ಟ ಐತೆ. ಕಷ್ಟ ಅಂತಂದು ಹೇಳೋಕ್ಕಾಗಲ್ಲ, ಸ್ವಲ್ಪ ನೀವು ಟ್ರಿಕ್ಕಿ ಆಗೈತೆ. ನೋಡ್ಕೊಳ್ರಿ, ಇಲ್ಲಿ ಇಲ್ಲಿ ಎಡಗಡೆ ಸೈಡು ಮೂಲೆಗೆ PS ಅಂತ ಹಾಕಿ ಇಲ್ಲಿ ನಿಮಗೆ ಪಾಸ್ವರ್ಡ್ ಬ್ಲಿಂಕ್ ಆಗುತ್ತೆ ಗುರು. PS ಅಂತ ಐತಲ್ವ ಇಲ್ಲಿ, ಈ PS ಹತ್ರನೇ ನಿಮಗೆ ಪಾಸ್ವರ್ಡ್ ಬ್ಲಿಂಕ್ ಆಗುತ್ತೆ. ಸುಮಾರು 9 ನಿಮಿಷ 14 ಸೆಕೆಂಡ್ ಇದೆ ವಿಡಿಯೋ. ಈ ಒಂದು 9 ನಿಮಿಷ 14 ಸೆಕೆಂಡಲ್ಲಿ ಯಾವುದಾದ್ರೂ ಒಂದು ಎರಡು ಕಡೆಗೆ, ಒಂದು ಕಡೆ ಕೊಟ್ಟಿಲ್ಲ ಗುರು ಪಾಸ್ವರ್ಡು, ಎರಡು ಹತ್ರ ಇದೆ ಪಾಸ್ವರ್ಡು. ಎರಡು ಹತ್ರ ಇರುವಂಥ ಪಾಸ್ವರ್ಡನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಇಲ್ಲೇ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಎರಡು ಹತ್ರ ಪಾಸ್ವರ್ಡ್ ಇರುತ್ತೆ ಇವರ ವಿಡಿಯೋದಲ್ಲಿ. ಅವೆರಡೂ ಪಾಸ್ವರ್ಡು ಕೂಡ ಇಲ್ಲೇ ಬ್ಲಿಂಕ್ ಆಗುತ್ತೆ. ಇಲ್ಲೇ ನೋಡ್ತಾ ಇದ್ದಾರೆ ಗುರು, ಎಕ್ಸಾಂಪಲ್ ತೋರಿಸ್ತೀನಿ.
ಐತೆ.
ಸೊ ಈ ಥರ ನೀವು ವಿಡಿಯೋನ ಪ್ಲೇ ಮಾಡಿಬಿಡ್ಬೇಕಾಗುತ್ತೆ.
ಆದ್ರೂ ನಾನು ರಿಲೀಸ್ ಮಾಡಿಲ್ಲ ಅವನು.
ಈ ಥರ ವಿಡಿಯೋ ಪ್ಲೇ ಮಾಡಿಬಿಟ್ಟಾಗ ಸೊ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡ್ರಿ. ಫಸ್ಟಿಂದ ನೀವು ಲಾಸ್ಟ್ವರೆಗೂ ಇಲ್ಲೇ ಕ್ಲೀನಾಗಿ ಫೋಕಸ್ ಆಗಿ ನೋಡ್ತಾ ಇರ್ರಿ. ಸೊ ಇಲ್ಲಿ ನಿಮಗೆ ಫಸ್ಟ್ಗೆ ಒಂದು ಪಾಸ್ವರ್ಡ್ ಬರುತ್ತೆ. ಸೊ ಅದನ್ನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ರಿ. ಅದಾದಮೇಲೆ ಲಾಸ್ಟ್ ಇನ್ನೆಲ್ಲೋ ಇನ್ನೊಂದೆಲ್ಲೋ ಹಿಂಗೆ ಎಳಿತೀರ. ಸೊ ಅಲ್ಲಿ ಇನ್ನೊಂದು ಸತಿ ಪಾಸ್ವರ್ಡ್ ಅಂತ ಐತೆ, ಇಲ್ಲಿ ಇನ್ನೊಂದು ಸತಿ ಪಾಸ್ವರ್ಡ್ ಅಂತ ತೋರಿಸುತ್ತೆ. ಸೊ ಎರಡನ್ನೂ ಕೂಡಿಸಿ ಲಾಸ್ಟ್ಗೆ ನೀವು ಪಾಸ್ವರ್ಡ್ನ ಹಾಕಬೇಕಾಗುತ್ತೆ. ಸೊ ಪಾಸ್ವರ್ಡ್ ಇದರಲ್ಲಿ ಭಾಳ ಇಂಪಾರ್ಟೆಂಟ್. ಇವಾಗ ಇವರ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ, ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ ಸೀದಾ ಕೆಳಗಡೆ ಬಂದರೆ ಮಾಡಿಫೈಡ್ TT livery link ಅಂತ ಹಾಕಿರುವಂಥದ್ದು. ಈ ಲಿವರಿ ಅಂದರೆ ಏನು ಗುರು, ಪೇಂಟ್ ಫೈಲ್ ಅಷ್ಟೇ. ಸೊ ಆ ಲಿವರಿ ಫುಲ್ ವೈಟ್ ಇರುತ್ತೆ, ಅಂದರೆ ಆ TT full white ಇರುತ್ತೆ. ಅದ್ರ ಮೇಲೆ ನಾವು ಈ ಲಿವರಿ ಲೆಜೆಂಡ್ ಹಾಲಿಡೇಸ್ನ ಅಪ್ಲೈ ಮಾಡಬೇಕಾಗುತ್ತೆ. ಇವಾಗ ಲಿಂಕ್ ಇದೆಯಲ್ವಾ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಲೋಡ್ ಆಗುವಂಥದ್ದು. ಇವಾಗ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದ ನಂತರ ಸೇಮ್ ಟು ಸೇಮ್ ಗುರು, ಇವಾಗ ನೀವು ಮೋಡ್ ಹೆಂಗೆ ಡೌನ್ಲೋಡ್ ಮಾಡ್ಕೊಂಡ್ರು ಸೇಮ್ ಟು ಸೇಮ್ ಲಿವರಿ ಕೂಡ ಅದೇ ರೀತಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲೇನು ಪಾಸ್ವರ್ಡ್ ಅಂತಿದೆಯಲ್ವಾ, ಈ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೋನಲ್ಲಿ ನೀವು ಇವಾಗ ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಎಲ್ಲ ಕೂಡ ಬಿಗ್ ಲೆಟ್ರಲ್ಲಿ ಹಾಕ್ಬೇಕು ಗುರು, ನೀಟಾಗಿ ಬಿಗ್ ಲೆಟ್ರಲ್ಲಿ ಪಾಸ್ವರ್ಡ್ ಹಾಕ್ರಿ ಗುರು. ಪಾಸ್ವರ್ಡ್ ಸ್ವಲ್ಪ ದೊಡ್ಡದಾಗಿದೆ ಗುರು, ಯಾಕೆಂದರೆ ಎರಡು ಹತ್ರ ಪಾಸ್ವರ್ಡ್ ಕೊಟ್ಟಿರೋದ್ರಿಂದ ಸ್ವಲ್ಪ ದೊಡ್ಡದಾಗಿದೆ. ನೀಟಾಗಿ ಕೇರ್ಫುಲ್ಲಾಗಿ ಪಾಸ್ವರ್ಡ್ನ ನೋಡ್ಕೊಂಬಂದು ಇಲ್ಲಿ ಟೈಪ್ ಮಾಡಿರಿ. ಸೊ ಒಂದು 15 ಅಕ್ಷರದ ಮೇಲೇ ಐತೆ ಗುರು ಪಾಸ್ವರ್ಡ್, ಜಾಸ್ತಿನೇ ಐತೆ, ತುಂಬ ಉದ್ದ ಐತೆ ಪಾಸ್ವರ್ಡು. ಸೊ ಅವರ ವಿಡಿಯೋದಲ್ಲಿ ಎರಡು ಹತ್ರ ಪಾಸ್ವರ್ಡ್ ಬರುತ್ತೆ. ಸೊ ನೀಟಾಗಿ ನೋಡ್ಕೊಂಡು ಪಾಸ್ವರ್ಡ್ ಹಾಕಿ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿ. ಫೋನಿನ ಬ್ಯಾಕ್ ಬಟನ್ನ ಒಂದ್ಸತಿ ಕ್ಲಿಕ್ ಮಾಡಿರಿ, ಕ್ರಿಯೇಟ್ ಡೌನ್ಲೋಡ್ ಲಿಂಕು. ಅದಾದಮೇಲೆ ನಿಮಗೆ 5 ಸೆಕೆಂಡ್ ವೇಟು, 5 ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಸೇಮ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡ್ಕೊಂಡ್ರು ಲಿವರಿ ಕೂಡ same. So download link is ready. ಅದಾದ ನಂತರ ಇದು ಲೋಡಿಂಗ್ ಆಗುತ್ತೆ. ಅದಾದಮೇಲೆ ಲಾಸ್ಟ್ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ. ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿದ್ರು ಮಾಡ್ಬೋದು, ಅಥವಾ ಆಟೋಮೆಟಿಕ್ಕಾಗಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲೇ ನೋಡ್ತಿದ್ರೆ ಸ್ನೇಹಿತರೆ, ಈ ಥರ ಒಂದು ಫೋಟೋ ಡೌನ್ಲೋಡ್ ಆಗುತ್ತೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಮೋಡು ಲಿವರಿ ಎರಡನ್ನೂ ಕೂಡ ಡೌನ್ಲೋಡ್ ಮಾಡ್ಕೊಂಡ್ರ. ಇವಾಗ ಈ ಒಂದು TT ಮೋಡ್ನ ನಾವು ಗೇಮ್ಗೆ ಅಪ್ಲೈ ಮಾಡ್ಕೊಳ್ಳೋದು ಹೆಂಗೆ, ಗೇಮ್ಗೆ ಆ್ಯಡ್ ಮಾಡ್ಕೊಳ್ಳೋದು ಹೆಂಗೆ ಅಂತ ನಿಮ್ಮ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಇವಾಗ ಗೇಮ್ಗೆ ಆ್ಯಡ್ ಮಾಡ್ಕೊಳ್ಳೋದನ್ನ ನಿಮಗೆ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಇವಾಗ ನಿಮ್ಮ ಫೋನಲ್ಲಿ ಈ ZArchiver app ಇದ್ದರೆ ಓಕೆ, ಇಲ್ಲ ಗುರು ನನ್ನ ಫೋನಲ್ಲಿ ಇಲ್ಲ ಅಂತಂದರೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ZArchiver ಅಂತ ಸರ್ಚ್ ಮಾಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಬಿಟ್ಟು ಈ ಆ್ಯಪ್ನ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನೀವು ಮಾಡಬೇಕಾಗಿರೋಂಥ ಕೆಲಸ, ಫಸ್ಟ್ ನೀವು ಡೌನ್ಲೋಡ್ ಫೋಲ್ಡ್ರಿಗೆ ಹೋಗಬೇಕಾಗುತ್ತೆ. ಈ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಫಸ್ಟ್ಗೆ ನಿಮಗೆ ಈ ಒಂದು TT ಮೋಡ್ನ ಫೈಲ್ನ ಹುಡುಕ್ಬೇಕಾಗುತ್ತೆ, ಎಲ್ಲಿದೆ ಅಂತಂದು. ಇಲ್ಲೇ ನೋಡ್ತಾ ಇದ್ರೆ ಸ್ನೇಹಿತರೆ, atv2.zip ಅಂತಂದು, ATV2 ಅಂತ ಇರುತ್ತೆ ಗುರು. ಇದು TT mode ಅಂತಿರಲ್ಲ, atv2.zip ಅಂತ ಒಂದು ಫೈಲ್ ಇರುತ್ತೆ. ಈ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಈ ಫೈಲ್ 8 MB, 8.07 MB ಪೂರ್ತಿ ಡೌನ್ಲೋಡ್ ಆಗಿದೆಯಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಯಾಕೆಂದರೆ ಪೂರ್ತಿ ಡೌನ್ಲೋಡ್ ಆಗಿಲ್ಲ ಅಂದರೆ ಕೂಡ ವರ್ಕ್ ಆಗೋದಿಲ್ಲ. ಅದಕ್ಕಾಗಿಯೇ ಇವಾಗ ಈ ಒಂದು TT mode file ಏನಿದೆ, ಈ ಫೈಲ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿರಿ. ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ನೀವು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಅವರ ಒಂದು ಮೋಡ್ ಪಾಸ್ವರ್ಡ್ ಕೇಳುತ್ತೆ. ಸೊ ಮೋಡ್ ಪಾಸ್ವರ್ಡ್ ಎಲ್ಲಿರುತ್ತೆ? ಕಾಮನ್ ಕ್ಲಬ್ ಅವರ ಒಂದು TT ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರಲ್ವ, ಆ ಕಾಮನ್ ಕ್ಲಬ್ ಅವರ ವಿಡಿಯೋದಲ್ಲಿ ಇರುತ್ತೆ. ಸೊ ಆ ಒಂದು ಪಾಸ್ವರ್ಡ್ನ ಇಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಕೂಡ ಅಷ್ಟೇ, ಎಲ್ಲ ಕೂಡ ಬಿಗ್ ಲೆಟರಲ್ಲಿ ಹಾಕಬೇಕಾಗುತ್ತೆ. ಕರೆಕ್ಟಾಗಿ 11 ಲೆಟರ್ಸ್ ಇದಾವೆ ಗುರು ಇದು. ಸೊ 11 ಲೆಟರ್ಸ್ ಇದಾವೆ. ನೀಟಾಗಿ ಕೇರ್ಫುಲ್ಲಾಗಿ ಪಾಸ್ವರ್ಡ್ನ ಇಲ್ಲಿ ಟೈಪ್ ಮಾಡಿರಿ, ಓಕೆ ಹೊಡೀರಿ. ಸೊ ಓಕೆ ಹೊಡೆದ ತಕ್ಷಣ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇಲ್ಲೇನು ನೋಡ್ತಾ ಇದ್ರ atv2.bussid mode ಅಂತಂದು 32.40 MBದು ಒಂದು ಫೈಲ್ ಕ್ರಿಯೇಟ್ ಆಗುತ್ತೆ. ಆ ಫೈಲ್ ಮೇಲೆ ಇನ್ನೊಂದು ಫೈಲ್ ಬರುತ್ತೆ. ಈ ಫೈಲ್ ಮೇಲೆ 3 ಸೆಕೆಂಡ್ ಒತ್ತಿಟ್ಕೊಳ್ಳಿ. ಇಲ್ಲಿ ನಿಮಗೆ ಕಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಈ ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಇರುತ್ತಲ್ವಾ, ಅಲ್ಲಿ ಕ್ಲಿಕ್ ಮಾಡಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ BUSSID ಈ ಬಸ್ಸಿಡ್ ಫೋಲ್ಡರ್ ಇರಬೇಕು ಗುರು. ಕೆಲವೊಂದು ಫೋನಲ್ಲಿ ಈ ಬಸ್ಸಿಡ್ ಫೋಲ್ಡರ್ ಇರೋದಿಲ್ಲ. ಸೊ ಅವರು ಗೇಮಲ್ಲೇ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿರಿ. ಇವಾಗ ಈ ಬಸ್ಸಿಡ್ ಫೋಲ್ಡರ್ ಇದ್ದವರು ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೋಡ್ಸ್ ಸೆಕ್ಷನ್ಗೆ ಹೋಗ್ರಿ, ಮೋಡ್ಸ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲೇ ನೋಡ್ತಾ ಇದ್ರ ಸ್ನೇಹಿತರೆ, ಇಲ್ಲಿ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ನಿಮಗೆ ಈ ಥರ ಏನು ಕೇಳೋದಿಲ್ಲ, ಆಲ್ರೆಡಿ ನಾನು ಆ್ಯಡ್ ಮಾಡಿದ್ದೀನಿ. ಇಲ್ಲೇ ನೋಡ್ತಾ ಇದ್ರೆ ಸ್ನೇಹಿತರೆ, ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ. ಸೊ ಅದಕ್ಕಾಗಿ ಈ ಥರ ಕೇಳ್ತಾ ಇದೆ. ನಾನು ರೀಪ್ಲೇಸ್ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಏನಾರು ಕೇಳಿದ್ರೆ ರೀಪ್ಲೇಸ್ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು TT mode ಇಲ್ಲಿ ಬಂದು ಆ್ಯಡ್ ಆಗಿದೆ. 32.40 MB ಇದೆ. atv2.bussid mod file ಇಲ್ಲಿ ಬಂದು ಆ್ಯಡ್ ಆಗಿದೆ. ಇವಾಗ ಗೇಮ್ನ ಸೀದಾ ಓಪನ್ ಮಾಡಿ.
ಗುರು. ಇವಾಗ ಗೇಮ್ನ ಓಪನ್ ಮಾಡಿ. ಗೇಮ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೀದಾ ಗೇಮ್ ಈ ಥರ ಏನು ಗುರು ಫುಲ್ ಮಾಡಿಫೈ ಆಗೈತೆ ಅಂತೀರಾ ಗುರು? ನೀವು ಕೂಡ ಕರ್ನಾಟಕ ಟ್ರಾಫಿಕ್ APK OBB use ಮಾಡಿದರೆ ಇದೇ ರೀತಿ ಮಾಡಿಫೈಡ್ ಆಗಿರುವಂಥ ಗೇಮ್ ಬರುತ್ತೆ. ಸೊ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಚೆಕ್ಔಟ್ ಮಾಡಿರಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತವೆ. ಸೊ ಇವಾಗ ನೀವು ಫಸ್ಟ್ ಈ ಮೋಡ್ನ ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಇಲ್ಲಿ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಆ ಕಡೆ ಈ ಕಡೆ ಎರಡು ಆರೋ ಮಾರ್ಕ್ಸ್ ಇರ್ತವೆ. ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಈ ಥರ ಕ್ಲಿಕ್ ಮಾಡಿದರೆ ಮುಗೀತು ಸ್ನೇಹಿತರೆ. ನಿಮ್ಮ ಒಂದು ಮೋಡ್ ಕಾಣಿಸೋವರೆಗೂ ಬಿಡಬೇಡ್ರಿ. ಸೊ ಕ್ಲಿಕ್ ಮಾಡ್ತಾನೆ ಇರ್ರಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ TT mode ಬಂದಿದೆ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, TT mode full white ಆಗಿರುತ್ತೆ ಫಸ್ಟ್ಗೆ. ಈ TT ಮೋಡ್ಗೆ ನಾವು ಈ ಲೆಜೆಂಡ್ ಹಾಲಿಡೇಸ್ನ ಲಿವರಿ ಅಪ್ಲೈ ಮಾಡಬೇಕಾಗುತ್ತೆ, ಅಂದರೆ ಪೇಂಟ್ ಹೊಡಿಬೇಕಲ್ವಾ. ಇವಾಗ ಯೂಸ್ ಅಂತ ಕ್ಲಿಕ್ ಮಾಡಿರಿ. ಯೂಸ್ ಅಂತ ಈ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಮೇಲ್ಗಡೆ ಆಪ್ಷನ್ಸ್ ಬರ್ತವೆ. ಇಲ್ಲಿ ಪೇಂಟ್ ಸಿಂಬಲ್ ಇದೆ ಅಲ್ವಾ ಮೇಲ್ಗಡೆ ಮೂರನೇದು, ಈ ಪೇಂಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ರೌಸ್ ಲಿವರಿ ಅಂತ ಲೆಫ್ಟ್ ಸೈಡಲ್ಲಿ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಗ್ಯಾಲರಿ ಅಂದರೆ ನಿಮ್ಮ ಫೋನಿನ ಗ್ಯಾಲರಿ ಓಪನ್ ಮಾಡ್ಕೊಳ್ರಿ. ಇಲ್ಲಿ ನೀವು ಮೇಲ್ಗಡೆಗೆ ಅಡ್ಡಡ್ಡ ಮೂರು ಗೀಟ್ ಕಾಣಿಸ್ತಿರುವಂಥದ್ದು, ಈ ಮೇಲ್ಗಡೆ ಅಡ್ಡಡ್ಡ ಮೂರು ಗೀಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಡೌನ್ಲೋಡ್ಸ್ ಅಂತ ಬರುತ್ತೆ. ಈ ಡೌನ್ಲೋಡ್ಸ್ ಸೆಕ್ಷನ್ಗೆ ಹೋಗ್ರೆ ಇಲ್ಲಿ ನಿಮಗೆ ಫಸ್ಟ್ಗೆ ಇರುತ್ತೆ ಗುರು. ಈ ಲಿವರಿ ನಿಮಗೆ ಫಸ್ಟ್ಗೆ ಇರುತ್ತೆ. ಈ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಸೊ ಲಿವರಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೋಡ್ಗೆ ಈ ಒಂದು ಟೆರರ್ ಲೆಜೆಂಡ್ ಹಾಲಿಡೇಸ್ನ ಲಿವರಿ ಬಂದು ಅಪ್ಲೈ ಆಗುತ್ತೆ. ಸೊ ನೀವು ಕೂಡ ಈ ಲಿವರಿನ ಅಪ್ಲೈ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಮೋಡ್ ಲಿವರಿ ಮಾತ್ರ ಸಖತ್ತಾಗಿದೆ. ಮೋಡ್ ಅಂತೂ ಭಾರಿ ಸಖತ್ತಾಗಿದೆ ಗುರು. ಈ TT mode ಅಂತೂ ಸಖತ್ತಾಗಿದೆ, ಮಾಡಿಫೈಡ್ TT mode ಸಖತ್ತಾಗಿದೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಇವಾಗ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಕೊಳ್ರಿ. ನನ್ನ ಹತ್ರ ಕಾಯಿನ್ಸ್ ಇಲ್ಲ, ಅದಕ್ಕಾಗಿ ಅಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅಪ್ಲೈ ಅಂತ ಕ್ಲಿಕ್ ಮಾಡಿ, ಯೂಸ್ ಮನೆ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು. ನಿಮ್ಮ ಗೇಮಲ್ಲೂ ಕೂಡ ಲಿವರಿ ಮೋಡ್ ಎಲ್ಲ ಕೂಡ ಬರುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.